ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇದು ಇವಾಗ ಒಂದು ಮನೆ ಒಳಗಡೆ ಇತ್ತು. ಇದು ಸೂರಮಂಡಲ ಹಾವು. ಇದು ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಹಂಗೆ ಇಲ್ಲಿ ಕೂಲ್ಡ್ ಐತೆ ವಾತಾವರಣ ಎಲ್ಲ, ಬಿಡೋಣ. ತುಂಬ ಹೆಲ್ತಾಗಿ ತುಂಬ ಸ್ಟ್ರಾಂಗ್ ಆಗೈತೆ. ಫ್ರೆಂಡ್ ಹೋಯ್ತೈತೆ ನೋಡಿ, ಇದು ಫೀಮೇಲ್ ಅನಿಸುತ್ತೆ, ತುಂಬ ದೊಡ್ಡವು ಇದು. ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇದು ಸೂರಮಂಡಲದ ಹಾವು ಅಂತ. ಇದು ಹಿಡಿಯೋಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಸುಮಾರು ಇಟ್ಕ ಒಳಗಡೆ ನುಗ್ಗಿಬಿಟ್ಟಿತ್ತು ಇದು. ಇಟ್ಕ ಒಳಗಡೆ ಹೋಗ್ಬಿಟ್ಟು ಅವರು ಕೇಳಿದ್ದಕ್ಕೆ ಅವರು ನಾಗರಾವ್ ಅಂತಿದ್ರು, ನನಗೆ ಕ್ಯಾರವ್ ಅಂತ ಹೇಳಿದ್ರು. ನನಗೆ ಯಾಕೋ ತುಂಬ ಡೌಟ್ ಬಂದು ಸುಮಾರು ಇಟ್ಕನೆಲ್ಲ ಸುಮಾರು 2-2.5 ಸಾವಿರ ಇಟ್ಕ ಇತ್ತು ಫ್ರೆಂಡಲ್ಲಿ. ಎಲ್ಲನೂ ಕ್ಲೀನ್ ಮಾಡಿ ಇನ್ನೇನು ಎಲ್ಲ ಇಲ್ಲ ಅನ್ನೋ ನಿರಾಸೆಯಿಂದ ತುಂಬ ಪ್ರಯತ್ನ ಪಟ್ಟು ಲಾಸ್ಟ್ಲಿ ಇಟ್ಕನ್ನೆಲ್ಲ ಖಾಲಿ ಮಾಡಿದಾಗ ಈ ಹಾವು ಸಿಕ್ತು. ಇದು ಸೂರಮಂಡಲದ ಹಾವು ಅಂತ ಇದು. ಇದು ಕೆಲವರು ಬೇರೆ ಕಡೆ ಬಿಲ್ಲೂರಿ ಹಾವು ಅಂತ ಕೂಡ ಕರೀತಾರೆ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ಬಿಡೋಣ, ಹೋಗ್ಲಿ ಅದು. ಬಿಟ್ಬಿಡ್ತಾ ಇದೀನಿ, ಹೋಯ್ತಾ ಇದೆ ನೋಡಿ ಹೂವು. ಫ್ರೆಂಡ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇವತ್ತು ಒಂದು ನಾಗರಾವ್ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು KK ಉಂಡಿಯಲ್ಲಿತ್ತು. KK ಉಂಡಿಯಲ್ಲಿ ಒಂದು ಮನೆ ಮುಂಭಾಗ ಇತ್ತು ಫ್ರೆಂಡ್. ಅದು ಮನೆ ಮುಂಭಾಗ ಎಲ್ಲೋ ಕೀರೆ ಏನೋ ಅಟ್ಟಿಸ್ಕೊ ಬಂದೈತೆ, ಅದು ಬೈಕ್ಗೆ ಒಳಗಡೆ ಬಂದು ಸೇರ್ಕೊಂಡಿತ್ತು ಅರಗ್ಲಿ. ಅಲ್ಲಿಂದ ಸಂರಕ್ಷಣೆ ಮಾಡ್ಕೊಂಡು ಇವಾಗ ಫಾರೆಸ್ಟ್ ನೇಚರ್ಗೆ ಬಿಡೋಣ ಫ್ರೆಂಡ್. ಇವಾಗ ನೈಟ್ ರಿಲೀಸ್ ಮಾಡ್ತಾಯಿದ್ದೀವಿ. ನೈಟ್ ಏನಕ್ಕೆ ರಿಲೀಸ್ ಮಾಡ್ತಾಯಿದ್ದೀವಿ ಅಂದರೆ ಅದು ಬೆಳಗ್ಗೆನಾಗ ತುಂಬ ಕಾವಿರುತ್ತೆ, ತುಂಬ ಹೀಟಿರುತ್ತೆ, ಆಮೇಲೆ ತುಂಬ ಬಿಸಿಲಿಂದ ಅದು ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಇವಾಗ ಅದರ ವಾತಾವರಣ ಎಲ್ಲ ತುಂಬ ಕೂಲ್ಡಿರುತ್ತೆ. ಇವಾಗ ಬಿಟ್ಟರೆ ನಿಧಾನಕ್ಕೆ ಅದು ಇರೋ ಜಾಗಕ್ಕೆ ನಮ್ಮದೇ ಆರಾಮಾಗಿ ಹೋಗುತ್ತೆ, ಯಾವುದೂ ಡಿಸ್ಟರ್ಬ್ ಮಾಡಲ್ಲ. ಇವಾಗ ಅದಕ್ಕೆ ರಿಲೀಸ್ ಮಾಡ್ತಾಯಿದ್ದೀನಿ. ನೋಡಿ, ಹೋಯ್ತೈತೆ ಆರಾಮಾಗೆ, ತುಂಬ ನಿಧಾನಕ್ಕೆ ಹೋಗುತ್ತೆ. ಇವಾಗ ಅದು ಬೇಕಾಗಿರೋಂಥ ಜಾಗ ಉಳಿಕೊಳ್ಳುತ್ತೆ. ಈ ಕಡೆ ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಓಕೆ, ಎಲ್ಲರಿಗೂ ಧನ್ಯವಾದಗಳು.
ಬಂದಿದ್ದೀವಿ. ಆ ಕ್ಯಾರ ಹಿಡಿಯೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ಆ ಕ್ಯಾರೋ ಏನು ಮಾಡಿದೆ ಅಂದರೆ ಜನ ನೋಡ್ಬಿಟ್ಟು ಗಾಬರಿಯಿಂದ ಇಟ್ಕೆ ಸಂದಿಗೆ ನುಕ್ಕೊಂಡು ಸುಮಾರು 1.5 ಗಂಟೆ ಟೈಮೆಲ್ಲ ಕೆಲಸ ಹಿಡಿದಿದೆ ಫ್ರೆಂಡಲ್ಲಿ. ಇವಾಗ ಅದು ರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ನೇಚರ್ಗೆ ಬಿಟ್ಬಿಡೋಣ. ಇವಾಗ ಕತ್ಲೆ ಆಗಿದೆ. ಕತ್ಲೆ ಹೊತ್ಲಾದ್ರೆ ತುಂಬ ನಿಧಾನಕ್ಕೆ ಅದಿರೋ ಅಂಥ ಜಾಗಕ್ಕೆ ಹೋಗುತ್ತೆ. ಬೆಳಕೊತ್ಲಾದ್ರೆ ತುಂಬ ಕಷ್ಟ ಆಗುತ್ತೆ ಅದಕ್ಕೆ ಹೋಗೋಕ್ಕೆ. ಆಮೇಲೆ ಬೇಸಿಗೆ ಟೈಮಿಂದ ವೆದರ್ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲ್ಲ ಅದಕ್ಕೆ. ಫ್ರೆಂಡ್ ನೋಡಿ, ಕ್ಯಾರೋ ಸಂರಕ್ಷಣೆ ಮಾಡ್ಕೊಂಡ್ಬಂದಿದ್ದು. ಇದಕ್ಕೆ ಏಜ್ ಎಲ್ಲ ಆಗಿದೆ ಅಷ್ಟೇ ಇದು. ಓಕೆ, ಬಿಟ್ಬಿಡೋಣ ಅದು. ಫ್ರೆಂಡ್ ಹಂಗೆ ನಿನ್ನೆ ಮೆಡಿಕಲ್ ಕಾಲೇಜಲ್ಲಿ ಒಂದು ನಾಗರಾವ್ ಸಂರಕ್ಷಣೆ ಮಾಡ್ಕೊ ಬಂದಿದ್ದು. ಅಲ್ಲಿ ಎಷ್ಟು ಕಷ್ಟ ಆಯಿತು ಫ್ರೆಂಡ್ ಅಂದರೆ, ಅದು ಒಂದು ಬಿಲ ಒಳಗಡೆ ಇಲಿ ಏನೋ ತಿನ್ನಕ್ಕೆ ಹೋಗಿ ಸಿಕ್ಕಾಬಿಟ್ಟಿತ್ತು. ಅದು ಸರಿಯಾಗಿ ಕತ್ತಿಂದ ಒಂದು ಸ್ವಲ್ಪ ಹಿಂದ್ಗಡೆ ಹೋಗಿ ಸಿಕ್ಕಾಬಿಟ್ಟೈತೆ. ಸಿಕ್ಕಾಬಿಟ್ಟು ಒಳಗಡೆ ಮಡ್ಸ್ಕೊಂಡೈತೆ. ಅದು ಹೊರಗಡೆನೂ ಬರೋಕ್ಕಾಯ್ತಿಲ್ಲ, ಒಳಗಡೆನೂ ಹೋಗೋಕ್ಕಾಯ್ತಿಲ್ಲ. ತುಂಬ ಕಷ್ಟಪಟ್ಟು ಸಂರಕ್ಷಣೆ ಮಾಡಿರೋದು. ಯಾಕಂದರೆ ಒಂದು ಅದು ಕಾಂಕ್ರೀಟ್ ಜಾಗ, ಅದು ಮಾಮೂಲಿ ಗಾರಾಗಿದ್ರೆ ಹೊಡೆದ ತಕ್ಷಣ ಬಂದುಬಿಟ್ಟಿತ್ತು. ಕಾಂಕ್ರೀಟ್ ಹಾಕಿರೋಕ್ಕೆ ತುಂಬ ಏನಾರು ಒಂಚೂರು ರಫ್ ಮಾಡ್ತು ಅಂದರೆ ಹಾವು ಏಟಾಗುತ್ತೆ. ತುಂಬ ಸ್ಮೂತ್ದಿಂದ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಏನೂ ಅದಕ್ಕೆ ಏಟಾಗಿಲ್ಲ. ಸದ್ಯ ಕ್ಲಿಯರಾಗಿ ರೆಡಿಯಾಗಿದೆ ಅದು. ಇವಾಗ ರಿಲೀಸ್ ಮಾಡಿದ್ರೆ ಆರಾಮಾಗಿ ಅದು ಜಾಗಕ್ಕೆ ಹೋಗುತ್ತೆ. ಇವಾಗ ಬಿಟ್ಬಿಡೋಣ. ಫ್ರೆಂಡ್ ನೋಡಿ, ಇವಾಗ ನಾರ್ಮಲಾಗೆಲ್ಲ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ. ಇವಾಗ ಹೋಗುತ್ತೆ ಅದು. ಅದಕ್ಕೇನು ಡಿಸ್ಟರ್ಬ್ ಮಾಡೋದು ಬೇಡ, ಅದು ಹೋಗಲಿ. ಒಂದ್ಗಲ್ಗ ಅದಿರೋ ಅಂಥ ಜಾಗ ಹುಡಿಕೊಂಡು ಸ್ಮೆಲ್ ತುಯ್ಕೊಂಡು ಅದೆಲ್ಲ ಆಹಾರ ಇರುತ್ತೋ ಜಾಗಕ್ಕೆ ಹೋಗುತ್ತೆ. ಓಕೆ ಫ್ರೆಂಡ್, ಎಲ್ಲರಿಗೂ ನಂದಿಗೆ ಓಕೆ, ಎಲ್ಲರಿಗೂ ಬಾಯ್. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ದಯವಿಟ್ಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಓಕೆ, ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.